ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶತಮಾನಗಳ ಇತಿಹಾಸದ ವಿಟ್ಲ ಅರಮನೆಯ ಬಗ್ಗೆ ನೋಡುವ. ಕರಾವಳಿಯ ಕರ್ನಾಟಕವನ್ನು ಆಳಿದ ಅರಸು ಮನೆತನದ ಪೈಕಿ ಸಾವಂತ ರಾಜರಾದ ಡೊಂಬ ಅರಸರು ಸುಪ್ರಸಿದ್ಧರಿದ್ದರು. ತಾತ್ಕಾಲಿಕವಾಗಿ ಕಟ್ಟಿದ ಅರಮನೆಯಲ್ಲಿ ಇಂದಿಗೂ ರಾಜಮನೆತನದವರು ವಾಸಿಸುತ್ತಿದ್ದಾರೆ. ಹಾಗಾದರೆ ಈ ಅರಮನೆ ಎಲ್ಲಿದೆ ಅಂತೀರಾ? ಅದುವೇ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರುವ ಸುಂದರವಾದ ಊರು. ಹದಿನಾರು ಸೀಮೆಯ ಶಕ್ತಿ, ಹದಿನಾರು ಸೀಮೆಯ ಅಧಿಪತಿ ಪಂಚಲಿಂಗೇಶ್ವರ ನೆಲೆಯಾಗಿರುವ ತಾಣವೇ ವಿಟ್ಲ. ಇದು ಮಂಗಳೂರಿನಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿದ್ದು, ಬಂಟ್ವಾಳ ತಾಲೂಕಿನಲ್ಲಿರುವ ವಿಟ್ಲ ಅರಮನೆಯು ಹಲವಾರು ಸ್ಮಾರಕಗಳಲ್ಲಿ ಒಂದಾಗಿದೆ. ಡೊಂಬ ಅರಸರ ಆಡಳಿತಕ್ಕೆ ಒಳಪಟ್ಟ ಅರಮನೆ ಇದಾಗಿದ್ದು, ಟಿಪ್ಪು ಸುಲ್ತಾನನ ದಾಳಿಯ ಅನಂತರ ಮೊದಲು ಇದ್ದ ಅರಮನೆಯು ಧ್ವಂಸವಾಯಿತು. ಅನಂತರ ತಾತ್ಕಾಲಿಕವಾಗಿ ಕಟ್ಟಿರುವ ಅರಮನೆಯು ಸಾಂಪ್ರದಾಯಿಕ ಮನೆಯಂತಿದೆ. ಅರಮನೆಗೆ ನೂರ ಐವತ್ತು ವರ್ಷದ ಇತಿಹಾಸವಿದ್ದು, ವಿಶೇಷವಾಗಿ ಕೆತ್ತನೆಯನ್ನು ಹೊಂದಿರುವ ಮರದ ದಾರಂದಗಳು, ಮನೆಯ ಎದುರು ಕಂಬಗಳು, ರವಿವರ್ಮ ನರಸಿಂಹರಾಜರು ಮತ್ತು ಕೆಲವು ರಾಜರ ಭಾವಚಿತ್ರಗಳು ಹಾಗೆಯೇ ಶಾಸನಗಳ ಭಾವಚಿತ್ರವನ್ನು ನಾವು ಮನೆಯ ಮುಂದೆ ಕಾಣಬಹುದು. ಅದೇ ರೀತಿಯಲ್ಲಿ ಅರಮನೆಯ ವಿನ್ಯಾಸವು ಬಹಳ ವಿಶೇಷವಾಗಿದ್ದು, ತೊಟ್ಟಿ ಮನೆಯ ವಿನ್ಯಾಸದಲ್ಲಿದೆ. ಮನೆಯ ಎದುರು ವಿಶೇಷವಾಗಿ ಮರದ ಕೆತ್ತನೆ ನಮ್ಮನ್ನು ಆಕರ್ಷಿಸುತ್ತದೆ. ಸುಮಾರು ನಲವತ್ತು ಕೋಣೆಗಳನ್ನು ಅರಮನೆಯು ಹೊಂದಿದ್ದು, ಕುಟುಂಬದ ಆರಾಧ್ಯ ದೈವವಾದ ದುರ್ಗಾದೇವಿಯ ಮಠವನ್ನು ಸ್ಥಾಪಿಸಲಾಗಿದೆ. ಮನೆಯ ಮುಂಭಾಗದಲ್ಲಿ ರಾಜರು ಮತ್ತು ರಾಣಿಯರನ್ನು ದೇವಾಲಯಗಳಿಗೆ ಕರೆದೊಯ್ಯುವ ಪಲ್ಲಕ್ಕಿ ಇದೆ. ಇನ್ನು ಅರಮನೆಯಲ್ಲಿ ಗತಕಾಲದ ದೀಪಗಳು, ಶಕ್ತಿಕಲ್ಲು, ಇದರಲ್ಲಿ ನಾವು ತುಳು ಲಿಪಿಯಲ್ಲಿ ಬರೆದಿರುವ ಶಾಸನಗಳನ್ನು ಇಂದಿಗೂ ಕಾಪಾಡಿಕೊಂಡು ಬಂದಿದ್ದಾರೆ. ಹಾಗಾಗಿಯೇ ವಿಟ್ಲ ಅರಸು ಮನೆತನದವರು ಆನುವಂಶಿಕವಾಗಿ ಆಡಳಿತಕ್ಕೊಳಪಟ್ಟ ವಿಟ್ಲ ಸೀಮೆಯ ದೈವ ದೇವಸ್ಥಾನಗಳಲ್ಲಿ ವಿಟ್ಲ ಪಂಚಲಿಂಗೇಶ್ವರ ದೇವಾಲಯವು ಕೂಡ ಪ್ರಮುಖವಾಗಿದ್ದು, ಇಂದಿಗೂ ಕೂಡ ವಿಟ್ಲದ ಅಧಿಪತಿ ವಿಟ್ಟದ ಅಧಿ ಆಧಿಪತ್ಯವನ್ನು ವಿಟ್ಲ ಅರಮನೆಯವರೇ ನೋಡಿಕೊಳ್ಳುತ್ತಾರೆ. ವಿಟ್ಲದ ದೈವ ಮಲರಾಯನ ಭಂಡಾರವು ಕೂಡ ಅರಮನೆಯಿಂದಲೇ ಹೊರಡುತ್ತದೆ. ಪ್ರತಿ ವರ್ಷವೂ ಅರಮನೆಯಲ್ಲಿ ನಡೆಯುವ ತ್ರಿಕಾಲ ಪೂಜೆಯಲ್ಲಿ ಸುಮಾರು ಏಳು ಸಾವಿರಕ್ಕಿಂತಲೂ ಅಧಿಕ ಜನರು ಸೇರುತ್ತಾರೆ. ನರಸಿಂಹರಾಜರ ಐದು ತಲೆಮಾರಿನ ವಂಶ ವಂಶಸ್ಥರು ಇಂದಿಗೂ ಕೂಡ ಈ ಮನೆಯಲ್ಲಿ ಎಪ್ಪತ್ತೈದಕ್ಕಿಂತಲೂ ಅಧಿಕ ಜನರು ಮನೆಯಲ್ಲಿ ವಾಸ ಮಾಡುತ್ತಾ ಇದ್ದಾರೆ. ಪರಂಪರಾಗತವಾಗಿ ಬಂದ ಆಚರಣೆಗಳನ್ನು ಇಂದಿಗೂ ಆಚರಿಸುತ್ತಾ ಬರುತ್ತಿದ್ದಾರೆ ವಿಟ್ಲ ಅರಮನೆಯವರು.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ನೀಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.